ನಾನು ರಾಮಚಂದ್ರ ಮಹಾದೇವ್ ಪಾಟೀಲ್ ಅಂತ ಐನಾಪುರ ಹತ್ರ ಅಂಗಡಿ ಶಿನಾಳ ಗ್ರಾಮದ ರೈತ. ಇವತ್ತಿನ ದಿವಸ ನಾವೆಲ್ಲರೂ ಮೂರ್ನಾಲ್ಕು ದಿವಸದಿಂದ ಈ ಕಬ್ಬಿನ ದರ ನಿಗದಿ ಮಾಡ್ಬೇಕಂತೇಳಿ ಹೋರಾಟ ಮಾಡ್ತಾ ಇದ್ದೇವೆ. ಆದರೆ ನಮ್ಮತ್ತ ಯಾವ ಕಾರ್ಖಾನೆಯವರು, ಸರ್ಕಾರದ ಯಾವ ಪ್ರತಿನಿಧಿಗಳು ಅಥವಾ ಜಿಲ್ಲಾಧಿಕಾರಿಗಳು ಯಾರೂ ನಮ್ಮತ್ತ ನಮ್ಮ ಹತ್ರ ಕಣ್ಣು ತೆರೆದು ನೋಡ್ತಾ ಇಲ್ಲ. ಮತದಾನ ಮಾತ್ರ ಬೇಡಲಿಕ್ಕೆ ಎಲ್ಲರೂ ಮನೆ ಬಾಗಿಲು ಕೈ ಮುಗಿದು ಬರ್ತಾರ.
ಜಿಗಿದು ಓಡಿ ಬರ್ತಾರು.
ಆದ್ರೆ ಇವತ್ತಿನ ದಿವಸ ಅವರೆಲ್ಲ ಕದ ಹಾಕಿ ಒಳಗ್ ಕುಂತಾರ. ನಾವ ಮಳಿ, ಗಾಳಿ, ಬಿಸಿಲು ಅನ್ನೋದೇ ರೈತರ ದುಡಿಬೇಕ, ದುಡ್ದ ಬೆಳೆಸ್ಬೇಕು, ಬೆಳೆಸ ಬೆಳೆಸಿ ಇವ್ರಿಗೆಲ್ಲ ಅನ್ನ ಹಾಕ್ಬೇಕು. ಆದ್ರೆ ಇವತ್ತಿನ ದಿವಸ ಏನಾಗಿದೆ ಅಂದ್ರೆ ರೈತ ಹೆಚ್ಚುವರಿ ಬಿಲ್ ಕೇಳಿದಾಗ ಐವತ್ತು ರೂಪಾಯಿ ಕೊಡ್ತಾನಂತಾರ. ಐವತ್ತು ರೂಪಾಯಿ ಇದು ಯಾರು ಭಿಕ್ಷಕ್ರಿ? ರಾತ್ರಿ ಆಗಲ ನಾ ಅವ್ರು ನೀರ್ ಹಾಸೋದಿಲ್ಲ, ನಾವು ನೀರ್ ಹಾಸ್ತೀವಿ. ನಮ್ಮ ಶ್ರಮ ನಮಗ್ ಗೊತ್ತ. ಚೇಳ ಕಡ್ಸ್ಕೋಬೇಕು, ಹಾವ ಕಡ್ಸ್ಕೋಬೇಕು, ಕರೆಂಟ್ ಹಚ್ಕೋಬೇಕು, ಇಷ್ಟೆಲ್ಲ ಮಾಡಿ ಅವ್ರು ನೆನಪು ಬಿಡಿ ಪುಕ್ಕಟೆಯಾಗಿ ನೆನಪು ಬಿಡುವಂತ ಬಡಿಯುವಂತ ಪರಿಸ್ಥಿತಿ ರೈತರಿಗೆ ಬಂದೈತೆ ಅಂತ ಹೇಳಿ, ಅದಕ್ಕಾಗಿ ಎಲ್ಲರೂ ಒಟ್ಟುಗೂಡಿ ಯಾವುದೇ ಸ್ಥಿತಿಯಲ್ಲಿ ಹಿಂದೆ ತಗೊಳ್ಳಲ್ಲ, ಎಲ್ಲರೂ ಒಕ್ಕಟ್ಟಾಗಿ ನಿಷ್ಠುರವಾಗಿ ಎಷ್ಟು ದಿವಸ ಅಂತ ಆದ್ಲಿ ಕಬ್ಬಿನ ದರ ನಿಗದಿಯಾಗುವವರೆಗೆ ಯಾರೂ ಹಿಂದೆ ತಗೋಬಾರ್ದು, ಯಾರೂ ಕಬ್ಬ ಕಳ್ ಕಳಿಸ್ಬಾರ್ದು ಅನ್ನುವಂಥ ಮಾತನ್ನು ಹೇಳಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಹೋಗಾಳೆ.
ನಾ ಇಲ್ಲೇ ಹೊಂಟೇನ್ರಿ.